7ನೇ ತರಗತಿ ತಿಳಿ ಕನ್ನಡ ಪದ್ಯಭಾಗ 3 ಭರತ ಭೂಮಿ ನನ್ನ ತಾಯಿ ಪ್ರಶ್ನೋತ್ತರಗಳು. ಕೃತಿಕಾರರ ಪರಿಚಯ. ಕುವೆಂಪು ಪೂರ್ಣ ಹೆಸರು ಕುಪ್ಪಳ್ಳಿ ವೆಂಕಟಪ್ಪ ಪುಟ್ಟಪ್ಪ. ಸ್ಥಳ ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ತಾಲೂಕಿನ ಕುಪ್ಪಳ್ಳಿ. ಕಾಲ 1904ರಿಂದ 1994. ಕೃತಿಗಳು ಕೆಂತ ಮಂಚಕ್ಕೆ ಬಾ ಚಕೋರಿ, ನವಿಲು, ಪಕ್ಷಿಕಾಶಿ, ಸೂತ್ರ ತಪಸ್ವಿ, ಜಲಗಾರ, ಬೆರಳ್ಗೆ ಕೊರಳ್, ಕಾನೂರು ಹೆಗ್ಗಡತಿ, ಮಲೆಗಳಲ್ಲಿ ಮದುಮಗಳು, ಶ್ರೀ ರಾಮಾಯಣ ದರ್ಶನಂ ಇತ್ಯಾದಿ. ಪ್ರಶಸ್ತಿಗಳು: ಜ್ಞಾನಪೀಠ ಪ್ರಶಸ್ತಿ, ಪದ್ಮಭೂಷಣ, ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ರಾಷ್ಟ್ರಕವಿ ಪಂಪ ಪ್ರಶಸ್ತಿ ಹಾಗೂ ಕರ್ನಾಟಕ ರತ್ನ ಪ್ರಶಸ್ತಿಗಳು ಇವರಿಗೆ ಲಭಿಸಿವೆ. ಪ್ರಸ್ತುತ ಭರತ ಭೂಮಿ ನನ್ನ ತಾಯಿ ಕವಿತೆಯನ್ನು ಕುವೆಂಪು ಅವರ ಸಮಗ್ರ ಕಾವ್ಯ ಸಂಪುಟ ಒಂದರಿಂದ ಆಯ್ಕೆ ಮಾಡಲಾಗಿದೆ. ಪದಗಳ ಅರ್ಥ ತಿಳಿಯಿರಿ. ಏಣಿ ನಿಚ್ಚಣಿಕೆ, ಗುಡಿ ದೇವಾಲಯ, ಪತಾಕೆ ಬಾವುಟ, ತೊಡರು ಕಟ್ಟು ಬಂಧನ ತೊಡಕು, ತೊರೆ ಬಿಡು ತ್ಯಜಿಸು, ಬಿರಿ ಒಡೆ ಅರಳು ಬಿರುಕು ಬಿರುಕು, ಒಡಕು ಸೀಳು ವೈಮನಸ್ಸು, ಮುಡಿ ತಲೆ ಧರಿಸು, ಹಿಂಭಾಗ ಹೊದಿಕೆ, ಪುಣ್ಯರಂಗೆ ಪುಣ್ಯ ನದಿಗಳ ಸಾಲು, ಕಡಲು ಸಮುದ್ರ, ತುಹಿನ ಹಿಮ ಮಂಜು, ತೊತ್ತು ದಾಸಿ ಸೇವಕಿ ಗುಳಿಗ, ಪೊರೆ ಕಾಪಾಡು ಸಲಹು ರಕ್ಷಿಸು, ಬಿಡುತ್ತೆ ಸ್ವಾತಂತ್ರ್ಯ ಬಿಡುಗಡೆ, ಮರೆ ಮರೆತು ಬಿಡು, ಸಲಿಲ ನೀರು, ಹೊರೆ ರಕ್ಷಿಸು ಸಲಹು ಭಾರ. ಪ್ರಶ್ನೆಗಳು. ಮುಖ್ಯ ಪ್ರಶ್ನೆ 1, ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಪ್ರಶ್ನೆ ಸಂಖ್ಯೆ 1, ಕವಿ ಕುವೆಂಪು ಅವರು ಭರತ ದೇಶವನ್ನು ಏನೆಂದು ಬಣ್ಣಿಸಿದ್ದಾರೆ? ಉತ್ತರ: ಕವಿ ಕುವೆಂಪು ಅವರು ಭರತ ದೇಶವನ್ನು ತನ್ನ ತಾಯಿ ಎಂದು ಬಣ್ಣಿಸಿದ್ದಾರೆ. ಪ್ರಶ್ನೆ 2, ಭಾರತ ದೇಶದ ಸಿರಿಮುಡಿ ಯಾವುದು? ಉತ್ತರ: ಭಾರತ ದೇಶದ ಸಿರಿಮುಡಿ ಹಿಮಗಿರಿಯಾಗಿದೆ. ಪ್ರಶ್ನೆ 3, ಕವಿ ಕುವೆಂಪು ಅವರು ಗಂಗಾ ನದಿಯನ್ನು ಏನೆಂದು ಕರೆದಿದ್ದಾರೆ? ಉತ್ತರ: ಕವಿ ಕುವೆಂಪು ಅವರು ಗಂಗಾ ನದಿಯನ್ನು ದೇವಗಂಗೆ ಎಂದು ಕರೆದಿದ್ದಾರೆ. ಪ್ರಶ್ನೆ 4, ಕವಿ ಕುವೆಂಪು ಜೀವನವನ್ನು ಯಾರಿಗೆ ಎರೆಯುವೆ ಎನ್ನುತ್ತಾರೆ? ಉತ್ತರ: ಕವಿ ಕುವೆಂಪು ಜೀವನವನ್ನು ಭಾರತಾಂಬೆಯ ಗುಡಿಯನ್ನು ಕಟ್ಟಲು ಎರೆಯುವೆ ಎಂದಿದ್ದಾರೆ. ಪ್ರಶ್ನೆ 5, ಕುವೆಂಪು ಅವರ ಯಾವ ಕೃತಿಗೆ ಜ್ಞಾನಪೀಠ ಪ್ರಶಸ್ತಿ ದೊರೆತಿದೆ? ಉತ್ತರ: ಕುವೆಂಪು ಅವರ ಶ್ರೀ ರಾಮಾಯಣ ದರ್ಶನಂ ಕೃತಿಗೆ ಜ್ಞಾನಪೀಠ ಪ್ರಶಸ್ತಿ ದೊರೆತಿದೆ. ಮುಖ್ಯ ಪ್ರಶ್ನೆ 2, ಕೆಳಗಿನ ಪ್ರಶ್ನೆಗಳಿಗೆ 2-3 ವಾಕ್ಯಗಳಲ್ಲಿ ಉತ್ತರಿಸಿರಿ. ಪ್ರಶ್ನೆ 1, ಕುವೆಂಪು ಅವರು ಭಾರತದ ಪ್ರಾಕೃತಿಕ ಸಿರಿಯನ್ನು ಏನೆಂದು ವರ್ಣಿಸಿದ್ದಾರೆ? ಉತ್ತರ: ಭಾರತಾಂಬೆಯ ಮುಡಿಯನ್ನು ಹಿಮ ಪರ್ವತ ಆವರಿಸಿದೆ. ಭಾರತಾಂಬೆಯ ಪಾದಗಳನ್ನು ಕಡಲುಗಳು ತೊಳೆಯುತ್ತಿವೆ. ಇಲ್ಲಿನ ಹಚ್ಚ ಹಸುರಿನ ಪಚ್ಚ ಪೈರುಗಳು ಭಾರತಾಂಬೆಯುಟ್ಟ ಸೀರೆಯಂತೆ ಕಾಣಿಸುತ್ತದೆ ಎಂದು ಕುವೆಂಪು ಅವರು ಭಾರತದ ಪ್ರಾಕೃತಿಕ ಸಿರಿಯನ್ನು ವರ್ಣಿಸಿದ್ದಾರೆ.
ಪ್ರಶ್ನೆ ಸಂಖ್ಯೆ 2, ನಮ್ಮ ಭಾರತ ದೇಶದಲ್ಲಿ ಹರಿಯುವ ಪ್ರಮುಖ ನದಿಗಳ್ಯಾವುವು? ಉತ್ತರ: ಸಿಂಧು, ಯಮುನೆ, ದೇವಗಂಗೆ, ತಪತಿ, ಕೃಷ್ಣೆ, ಭದ್ರೆ, ತುಂಗೆ ಅಂತಹ ಪ್ರಮುಖ ನದಿಗಳು ನಮ್ಮ ಭಾರತ ದೇಶದಲ್ಲಿ ಹರಿಯುತ್ತವೆ. ಪ್ರಶ್ನೆ ಸಂಖ್ಯೆ 3, ಮತದ ಬಿರುಕುಗಳನ್ನು ಏಕೆ ತೊರೆಯಬೇಕು? ಉತ್ತರ: ನಾವೆಲ್ಲರೂ ಭಾರತಾಂಬೆಯ ಮಕ್ಕಳು, ಒಂದೇ ತಾಯಿಯ ಮಕ್ಕಳಂತೆ ಒಗ್ಗಟ್ಟಿನಿಂದ ಬದುಕಬೇಕು. ನಮ್ಮಲ್ಲಿ ಮತಭೇದ ಇರಬಾರದು, ಭಾಷೆಯ ಸಾಮರಸ್ಯದಿಂದ ಬದುಕಬೇಕು. ಹಾಗಾಗಿ ಮತದ ಬಿರುಕುಗಳನ್ನು ತೊರೆಯಬೇಕು. ಮುಖ್ಯ ಪ್ರಶ್ನೆ 3, ಕೆಳಗಿನ ಪ್ರಶ್ನೆಗಳಿಗೆ 7-8 ವಾಕ್ಯಗಳಲ್ಲಿ ಉತ್ತರಿಸಿರಿ. ಪ್ರಶ್ನೆ 1, ಕುವೆಂಪು ಅವರು ಭರತ ಭೂಮಿಯನ್ನು ಯಾವ ರೀತಿ ವರ್ಣಿಸಿದ್ದಾರೆ? ಉತ್ತರ: ಕವಿ ಕುವೆಂಪುರವರು ಭರತ ಭೂಮಿಯನ್ನು ಹೆತ್ತ ತಾಯಿ ಎಂದು ಬಣ್ಣಿಸಿದ್ದಾರೆ. ಭಾರತಾಂಬೆಯ ಮುಡಿಯು ಹಿಮಪರ್ವತಗಳಿಂದ ಆವರಿಸಿದೆ, ಕಡಲುಗಳು ಅವಳ ಪಾದಗಳನ್ನು ತೊಳೆಯುವಂತಿದೆ, ಹಚ್ಚ ಹಸಿರಿನ ಪಚ್ಚ ಪೈರು ಅವಳುಟ್ಟ ಸೀರೆಯಂತೆ ಕಂಗೊಳಿಸುತ್ತದೆ ಎಂದು ಭಾರತಾಂಬೆಯನ್ನು ವರ್ಣಿಸಿದ್ದಾರೆ. ಈ ಭಾರತ ದೇಶದಲ್ಲಿ ಹರಿಯುತ್ತಿರುವ ಸಿಂಧು, ಯಮುನೆ, ಗಂಗೆ, ತಪತಿ, ಕೃಷ್ಣೆ, ಭದ್ರೆ, ತುಂಗೆ ನದಿಗಳು ಪುಣ್ಯತೀರ್ಥಕ್ಕೆ ಸಮವಾದವು ಎಂದಿದ್ದಾರೆ. ಭಾರತದಲ್ಲಿ ಮತದ ಬಿರುಕುಗಳನ್ನು ತೆರೆಯಲಾಗಿದೆ, ನುಡಿಗಳ ಒಡಕುಗಳನ್ನು ಮರೆಯಲಾಗಿದೆ, ಸೇವಕತನವನ್ನು ದೂರ ಮಾಡಲಾಗಿದೆ ಎಂದು ಹೇಳಿದ್ದಾರೆ. ಭಾಷಾಭ್ಯಾಸ. ಮುಖ್ಯ ಪ್ರಶ್ನೆ 1, ಕೆಳಗಿನ ಪದಗಳಿಗೆ ಸಮಾನಾರ್ಥಕ ಪದಗಳನ್ನು ಬರೆಯಿರಿ. 1, ಗಿರಿ. ಸಮಾನಾರ್ಥಕ ಪದಗಳು ಬೆಟ್ಟ, ಶಿಖರ, ಪರ್ವತ. 2, ಕಡಲು. ಸಮಾನಾರ್ಥಕ ಪದಗಳು ಸಾಗರ, ಸಮುದ್ರ. 3, ಭೂಮಿ. ಸಮಾನಾರ್ಥಕ ಪದಗಳು ಇಳೆ, ವಸುಂಧರ, ಪೃಥ್ವಿ. 4, ತಾಯಿ. ಸಮಾನಾರ್ಥಕ ಪದಗಳು ಅಮ್ಮ, ಜನನಿ. 5, ನುಡಿ. ಸಮಾನಾರ್ಥಕ ಪದಗಳು ಮಾತು, ವಚನ. ಭಾಷಾಭ್ಯಾಸದಲ್ಲಿನ ಮುಖ್ಯ ಪ್ರಶ್ನೆ 2, ಕೆಳಗಿನ ಪದಗಳಿಗೆ ವಿರುದ್ಧಾರ್ಥಕ ಪದಗಳನ್ನು ಬರೆಯಿರಿ. ಪಾಪ, ಪುಣ್ಯ, ಸ್ವರ್ಗ, ನರಕ, ಸ್ವಾತಂತ್ರ್ಯ, ಪರಾತಂತ್ರ್ಯ, ಮರೆ, ನೆನಪು, ಹಿರಿಯ, ಕಿರಿಯ. ಮುಖ್ಯ ಪ್ರಶ್ನೆ 3, ಪದ್ಯದಲ್ಲಿ ಬಳಕೆಯಾಗಿರುವ ಪ್ರಾಸ ಪದಗಳನ್ನು ಆಯ್ದು ಬರೆಯಿರಿ. ಉದಾಹರಣೆಗೆ ತೊಟ್ಟಿಲು, ಕಟ್ಟಲು. ಪದ್ಯದಲ್ಲಿರುವ ಪ್ರಾಸಪದಗಳು ಮುಡಿಯ, ಒಡಿಯ, ಗಂಗೆ, ತುಂಗೆ, ತೊರೆವ, ಮರೆವ, ಬಿರಿವೆ, ಗಿರಿವೆ, ತೊಟ್ಟಿಲು, ಮೆಟ್ಟಿಲು. ಮುಖ್ಯ ಪ್ರಶ್ನೆ 4, ಕೆಳಗಿನ ಪದಗಳನ್ನು ಬಿಡಿಸಿ ಬರೆಯಿರಿ. 1, ದೇವಿಗೆರೆವೆ, ದೇವಿಗೆ ಪ್ಲಸ್ ಎರೆವೆ. ತೊಳೆಯುವಡಿಯ, ತೊಳೆಯುವ ಪ್ಲಸ್ ಅಡಿಯ. ನುಡಿಗಳೊಡಕುಗಳನ್ನು, ನುಡಿಗಳ ಪ್ಲಸ್ ಒಡಕುಗಳನ್ನು. ಸ್ವರ್ಗಕ್ಕೇರಿ, ಸ್ವರ್ಗಕ್ಕೆ ಪ್ಲಸ್ ಏರಿ. ಪುಣ್ಯದೇಣಿ, ಪುಣ್ಯದ ಪ್ಲಸ್ ಏಣಿ. ಮುಖ್ಯ ಪ್ರಶ್ನೆ 5, ಈ ಕೆಳಗಿನ ಸೂಕ್ತಿಗಳನ್ನು ವಿವರಿಸಿ ಬರೆಯಿರಿ. 1, ಜನನಿ ಜನ್ಮಭೂಮಿ ಸ್ವರ್ಗಕ್ಕಿಂತಲೂ ಮಿಗಿಲು.
ವಿಸ್ತರಣೆ: ವೇದ ಸುಳ್ಳಾದರೂ ಗಾದೆ ಸುಳ್ಳಾಗುವುದಿಲ್ಲ. ಗಾದೆಗಳು ಹಿರಿಯರ ಅನುಭವದ ಮಾತುಗಳೇ ಆಗಿವೆ. ಹೆತ್ತ ತಾಯಿ ನಮ್ಮನ್ನು ಎತ್ತು ಹೊತ್ತು ಸಾಕಿ ಪ್ರೀತಿಯಿಂದ ಸಲಹುತ್ತಾಳೆ. ಕಷ್ಟ ಸುಖಗಳಲ್ಲಿ ಭಾಗಿಯಾಗಿ ಒಳ್ಳೆಯ ದಾರಿಯಲ್ಲಿ ನಡೆಯಲು ಕಲಿಸುತ್ತಾಳೆ. ಇದರಂತೆ ನಮ್ಮನ್ನು ಹೊತ್ತನಾಡು ಅಂದರೆ ಜನ್ಮಭೂಮಿ ನಾವೆಲ್ಲರೂ ಒಂದೇ ಕಡೆ ನೆಲೆ ನಿಂತು ವಾಸಿಸಲು ಬದುಕಲು ಬೇಕಾದ ಯೋಗ್ಯ ಸನ್ನಿವೇಶವನ್ನು ನಿರ್ಮಿಸಿಕೊಡುತ್ತದೆ. ಬದುಕಿಗಾಗಿ ಬೇಕಾದ ಸಂಪನ್ಮೂಲಗಳನ್ನು ಧಾರೆ ಎರೆದು ನೀಡುತ್ತದೆ. ಹೀಗಾಗಿ ಜನನಿ ಜನ್ಮಭೂಮಿ ಸ್ವರ್ಗಕ್ಕಿಂತಲೂ ಮಿಗಿಲಾಗಿದೆ. ಸೂಕ್ತಿ 2: ದೇಶ ಸೇವೆಯೇ ಈಶ ಸೇವೆ. ಈ ಗಾದೆಯಲ್ಲಿ ಕಿರಿಯದರಲ್ಲಿ ಹಿರಿದಾದ ಅರ್ಥ ತುಂಬಿಕೊಂಡಿದೆ. ವೇದ ಸುಳ್ಳಾದರೂ ಗಾದೆ ಸುಳ್ಳಲ್ಲ. ದೇಶ ಸೇವೆಯೇ ಈಶ ಸೇವೆ ಎಂಬ ಗಾದೆಯು ದೇಶದ ಸೇವೆಯು ದೇವರ ಸೇವೆಯಷ್ಟೇ ಪವಿತ್ರವಾದುದು ಮತ್ತು ಮಹತ್ವವಾದುದು ಎಂದು ತಿಳಿಸುತ್ತದೆ. ನಮ್ಮ ದೇಶವನ್ನು ಕಾಪಾಡುವುದು, ಅಭಿವೃದ್ಧಿಪಡಿಸುವುದು ಮತ್ತು ನಾಗರಿಕರ ಯೋಗಕ್ಷೇಮವನ್ನು ನೋಡಿಕೊಳ್ಳುವುದು ಒಂದು ರೀತಿಯಲ್ಲಿ ದೇವರಿಗೆ ಸಲ್ಲಿಸುವ ಸೇವೆಯೇ ಆಗಿದೆ. ಮಕ್ಕಳೇ, ಇವುಗಳನ್ನು ಗಮನಿಸಿರಿ. ಭರತ ಭೂಮಿ, ಭಾರತ ದೇಶ, ಭಾರತಾಂಬೆ. ಮತದ ಬಿರುಕು, ಜಾತಿ ಮತಗಳಿಂದಾಗುವ ಒಡಕು. ಪೊರೆವ ತೊಟ್ಟಿಲು, ರಕ್ಷಿಸುವ ಸ್ಥಾನ. ನುಡಿಗಳೊಡಕು, ಭಾಷಾ ಭಿನ್ನತೆಯ ಭಾವ. ಜೀವನವನ್ನೇ ದೇವಿಗೆರೆವೆ, ಸಮರ್ಪಣಾ ಭಾವ.